ಎಲ್ರಿಗೂ ಆತ್ಮೀಯ ನಮಸ್ಕಾರಗಳು. ಇವತ್ತಿನ ದಿನ ನಮ್ಮ ಮಾವನವರಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪಾಜಿ ಅವರ ನುಡಿನಮನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪಂಡಿತಾರಾಧ್ಯ ಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಹಿರಿಯರಿಗೂ ಹಾಗೂ ಹಿತೈಷಿಗಳು, ಅಪ್ಪಾಜಿಯವರ ಅಭಿಮಾನಿ ಬಳಗದವರು, ವೇದಿಕೆಯ ಮುಂಭಾಗದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ, ಕಡಿಮೆ ಸಂಖ್ಯೆ ಅಂತಾರೆ, ಬಟ್ ನಮಗೆ ಇಲ್ಲಿ ಬಂದಿರೋರು ಪ್ರತಿಯೊಬ್ಬರಿಗೂ ಕೂಡ ಅಪ್ಪಾಜಿಯವ್ರ ಬಗ್ಗೆ ಅಭಿಮಾನ ಇದೆ. ಸಾಕು, ಅಷ್ಟು ಜನ ಬಂದಿದ್ದೀರಲ್ಲ, ಅದೇ ಸಂತೃಪ್ತಿ ನಮಗೆ. 32 ಹಳ್ಳಿಗಳಿಂದ ಸುಮಾರು ಜನ ಹಿರಿಯರು ಬಂದಿದ್ದೀರಾ. ಅಪ್ಪಾಜಿಯವರು ತೀರ್ಕೊಂಡಿದ್ದು ನಮಗೆಲ್ಲ ಗೊತ್ತಿದೆ. ಡಿಸೆಂಬರ್ 14ನೇ ತಾರೀಕು, ಒಂದು ತಿಂಗಳು ಕಳೆದಿದೆ. ಪ್ರತಿ ದಿನನೂ ಕೂಡ ನುಡಿನಮನ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಬಂದಿದ್ದಾರೆ. ಅಪ್ಪಾಜಿಯವರು ತೀರ್ಕೊಂಡಾಗ ಅವರ ಅಂತಿಮ ದರ್ಶನ ಪಡೀಲಿಕ್ಕೆ ಸಾವಿರ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಬಂದು ಹೋಗಿದ್ದಾರೆ. ನಮ್ಮ ಕ್ಷೇತ್ರದ ಜನತೆಯ ಜೊತೆಗೆ ರಾಜ್ಯದ ಜನತೆ, ಹೊರ ರಾಜ್ಯದ ಜನತೆ ಕೂಡ ಬಂದು ಹೋಗಿದ್ದಾರೆ. 95 ವರ್ಷದ ಸುದೀರ್ಘ ಜೀವನ, ಹಲವಾರು ಕ್ಷೇತ್ರಗಳಲ್ಲಿ ಉನ್ನತ ಸಾಧನೆಯನ್ನ ಮಾಡಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, "My life is my message" ಅಂತ. ಸೊ ಅಪ್ಪಾಜಿಯವ್ರು ನೋಡಿದ್ರೆ, ಇಂತಹ ವ್ಯಕ್ತಿತ್ವವನ್ನು ನೋಡಿದ್ರೆ ಯಾವ ರೀತಿ ನಾವು ಬದುಕಬೇಕು, ಸಮಾಜಕ್ಕಾಗಿ ನಾವು ಯಾವ ರೀತಿ ಬದುಕಬೇಕು, ಕುಟುಂಬದ ಒಬ್ಬ ಹಿರಿಯರಾಗಿ ಬದುಕೋದು ಒಂದು ನಿಟ್ಟಿನಲ್ಲಾಗುತ್ತೆ, ಬಟ್ ಸಮಾಜಮುಖಿಯಾಗಿ ನಾವು ಯಾವ ರೀತಿ ಬದುಕಬೇಕು, ಇನ್ನೊಬ್ಬರಿಗೆ ಆಶ್ರಯವನ್ನು ಯಾವ ರೀತಿ ಕೊಡಬೇಕು, ಎಲ್ಲರನ್ನು ಸಮಾನವಾಗಿ ಯಾವ ರೀತಿ ನೋಡಬೇಕು ಅನ್ನೋದರಲ್ಲಿ ಸಾಕಷ್ಟು ನೀತಿ ಪಾಠಗಳನ್ನ ಕೇವಲ ತಮ್ಮ ವಿಚಾರದಲ್ಲಿ ಮಾತ್ರ ಅಥವಾ ಭಾಷಣದಲ್ಲಿ ಹೇಳಿಲ್ಲ ಅವರು, ಆಚಾರದಲ್ಲೂ ಅದನ್ನು ತಗೊಂಡು ಬಂದಿದ್ದಾರೆ. ಸೊ ಅದು ಬಹಳ ಹೆಮ್ಮೆ ಅನ್ಸುತ್ತೆ ನಮಗೆ. ಶಾಮನೂರು ಕುಟುಂಬದ ಸೊಸೆಯಾಗಿ ನನಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಅಪ್ಪಾಜಿಯವರ ಸೊಸೆಯಾಗಿ ಹತ್ರದಲ್ಲಿ 26 ವರ್ಷ ಅವರನ್ನ ನೋಡಿ ಅವ್ರು ಯಾವ ರೀತಿ ಕೆಲಸ ಮಾಡ್ತಾ ಇದ್ರು. ಒಂದೆರಡು ಸನ್ನಿವೇಶಗಳನ್ನು ಹೇಳ್ತೀನಿ, ಯಾಕಂದ್ರೆ ಬೇರೆ ಎಲ್ಲ ವಿಚಾರಗಳನ್ನ ಎಲ್ಲರೂ ಹೇಳಿದ್ದಾರೆ. ಅಣ್ಬೆ ರಾಜನ್ ಅವರು ಕೂಡ ಅಪ್ಪಾಜಿಯವ್ರ ಬಗ್ಗೆ ಮಾತಾಡುವಾಗ ಬಹಳ ಭಾವುಕರಾದೆ ನಾನು. ಯಾಕಂದ್ರೆ ಒಂದು ರುಟೀನ್ ಇತ್ತು. ಅಣ್ಬೆ ರಾಜಣ್ಣವರು 10ರಿಂದ 15 ಜನ ಎಲ್ಲ ಗೆಳೆಯರು. ಅಪ್ಪಾಜಿಯವರು 95 ವರ್ಷ ತುಂಬು ಜೀವನವನ್ನ ನಡೆಸಿದ್ದಾರೆ. ಅವರು ಎಷ್ಟು ಕ್ರಿಯಾಶೀಲರಾಗಿದ್ರು, ಅವರ ಕೆಲಸದ ಬಗ್ಗೆ, ಕುಟುಂಬದ ಜವಾಬ್ದಾರಿ ಹಿರಿಯರಾಗಿ ಮತ್ತು ಅವರ ಗೆಳೆತನ, ಗೆಳೆಯರ ಜೊತೆಗೆ ಸಂಜೆ ಕಾಲ ಕಳೆಯೋದು. ಈಗ ನಮಗೆ ಅದೇ ಒಂದು ದೊಡ್ಡ ಶೂನ್ಯ ಅನ್ಸುತ್ತೆ, ಒಂದು ವಾಯ್ಡ್ ಅಂತ ಹೇಳ್ತೀವಲ್ಲ. ಬೆಳಿಗ್ಗೆ ಎದ್ರೆ ಏನ್ ತಿಂಡಿ ತಿಂತಾರೆ ನಮ್ಮ ಮಾವನವ್ರು, ಇಲ್ಲಿರೋ ಸೊಸೆ ಅಂದ್ರೆ ಎಲ್ಲರಿಗೂ ಅರ್ಥ ಆಗುತ್ತೆ, ಹೌದಾ? ಏನ್ ತಿಂಡಿ ತಿಂತಾರೆ, ಊಟ ಏನ್ ಮಾಡ್ತಾರೆ, ಎಷ್ಟು ಗಂಟೆಗೆ ಎದ್ದಿದ್ದಾರೆ, ಎಷ್ಟು ಗಂಟೆಗೆ ಮಲಗ್ತಾರೆ, ಊರಲ್ಲಿದ್ದಾರಾ, ಹೊರಗೆ ಹೋಗ್ತಾ ಇದ್ದಾರಾ, ಯಾವ್ದಾರ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಾರಾ, ಆರೋಗ್ಯ ಯಾವ ರೀತಿ ಇದೆ, ಯಾರಾದ್ರೂ ಮನೆಗೆ ಊಟಕ್ಕೆ ಬರ್ತಾರಾ, ಸೊ ಇಷ್ಟೆಲ್ಲ ಯೋಚನೆಗಳು ನಡೀತಾ ಇರುತ್ತೆ.
ನಮಗೆ ಗೊತ್ತಿದೆ ಒಂದು ಸೋಲಾರ್ ಸಿಸ್ಟಮ್ ಅಂದ್ರೆ ಏನು ಅಂತ. ಇಲ್ಲೆಲ್ಲ ಮಕ್ಕಳು ಇದ್ದೀರಲ್ಲ, ಸೋಲಾರ್ ಸಿಸ್ಟಮ್ ಅಂದ್ರೆ ಗೊತ್ತಿದೆ ಅಲ್ವಾ? ಒಂದು ಸೂರ್ಯ ಇರುತ್ತೆ, ಅದ್ರ ಸುತ್ತಲೂ ಗ್ರಹಗಳು ಸುತ್ತಾ ಇರ್ತವೆ ಅರೌಂಡ್ the ಸನ್ ಅಲ್ವಾ? ಆ ರೀತಿ ಅಪ್ಪಾಜಿಯವರು ಒಂದು ಸೂರ್ಯದ ರೀತಿಯಲ್ಲಿ, ನಾವು ಗ್ರಹಗಳ ರೀತಿಯಲ್ಲಿ ಅವ್ರು ಸುತ್ತಲೂ ಸುತ್ತುತ್ತಾ ಇದ್ವಿ. ಅವರ ಕಾರ್ಯಕ್ರಮಗಳು, ಅವರ ದಿನಚರಿ ಮತ್ತು ನಮ್ಮ ದಿನಚರಿ ಒಳಗೊಂಡು ನಾವು ಪ್ರತಿದಿನ ನಡ್ಕೊಂಡು ಹೋಗ್ತಾ ಇದ್ವಿ. ಅದನ್ನ ಮನೆಯಲ್ಲಿರೋ ಪ್ರತಿಯೊಬ್ಬರು ಕೂಡ ನಮಗೆ ಇವತ್ತು ಆ ಒಂದು ಭಾವನೆ ಬರ್ತಾ ಇದೆ. ಅದಕ್ಕಾಗಿ ಅಣಬೆ ರಾಜಣ್ಣವ್ರು ಮಾತಾಡುವಾಗ ನನಗೆ ಬಹಳ ನೆನಪಾಯ್ತು. ದಿನ ರಾತ್ರಿ 8:30 ಆಯಿತು ಅಂದರೆ TV ಶಬ್ದ ಜೋರಾಗಿ ವಾಲ್ಯೂಮ್ ಇಟ್ಕೊಂಡು ಹಾಡುಗಳು, ಸೀರಿಯಲ್ಗಳು ಭಾಳ ಚೆನ್ನಾಗಿ ನೋಡ್ತಾ ಇದ್ರು, ದೇವ್ರ ಸೀರಿಯಲ್ಗಳು ಅವನ್ ಕೇಳ್ಕೊಂಡು ಅದನ್ನು ನಾವು ಹಾಲ್ನಲ್ಲಿದ್ದಾಗ ನಮಗೂ ಅದು ಕೇಳಬೇಕು. ಈಗ ಅದೆಲ್ಲ ಏನು ನಿಶಬ್ದ ಆದಂಗೆ ಆಗ್ಬಿಟ್ರು ಮನೆ ಅನ್ನೋದು. ಮೊನ್ನೆ ವೀರಣ್ಣರು ಬಂದು ಹೋದ್ರು, ಬಂದಿದ್ರು ಸಂಜೆ 7:30ಗೆ ಬಂದರು. ನಾನು ಏನ್ರಿ SK ವೀರಣ್ಣರು ಬಂದಿದ್ರು. ಸೊ ಅವಾಗ ಏನಾರ ಇತ್ರ ಅಂತ ಅಂದೆ. ಸುಮ್ಮನೆ ಇದ್ರು. ಕುತ್ಕೊಳ್ರಿ ಸರ್ ಅಂತ ಕುತ್ಕೊಂಡು, ಏನೂ ಇಲ್ಲಮ್ಮ, ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಈ ರೀತಿ ಅದು ಒಂಥರ ನಮ್ಮ ದಿನಚರಿಯಲ್ಲಿ ಡೇ ಟು ಡೇ ರುಟೀನ್ ವೇಗವಾಗಿ ಹೌದಾ, ಬೆಳಿಗ್ಗೆ ಎದ್ರೆ ಸಾಯಂಕಾಲ ಮಲಗೋ ತನಕನೂ ಒಂದಲ್ಲ ಒಂದು ಕೆಲ್ಸಗಳು ಇದ್ದೇ ಇರ್ತವೆ. ಈ ರೀತಿ ಏನಾರ ಎದುರಾದಾಗ ಮೈ ಜುಮ್ ಅನ್ಸುತ್ತೆ, ಏನಪ್ಪ ಇದು ಬದುಕು, ಏನಪ್ಪ ಇದು ಜೀವನ, ಏನು ಮಾಡ್ತಾ ಇದ್ದೀವಿ, ಮುಂದೆ ಹೇಗೆ ಅನ್ನೋ ಆಲೋಚನೆಗಳು ಬರ್ತವೆ. ಸೊ ವೀರಣ್ಣವ್ರು ಬಂದು ಎಲ್ಲ ಫ್ರೆಂಡ್ಸ್ ಯಾವ ಥರ ಇದ್ದೀರಾ ಸರ್ ಅಂತ ಕೇಳಿದೆ. ಅಮ್ಮ ಈ ಥರ ಇದ್ದೀವಿ, ದಿನ ಸೇರ್ಕೊಳ್ತಾ ಇದ್ದೀವಿ ನಾವು, ಆದರೆ ನಮ್ಮ ಗೆಳೆಯನನ್ನ ನಾವೆಲ್ಲರೂ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿ ಅವರು ಕೂಡ ಬಹಳ ಭಾವುಕರಾದರು. ಅದರಿಂದ ರಾಜಣ್ಣವರು ಕೂಡ ಅಪ್ಪಾಜಿಯವ್ರನ್ನ ಬಹಳ ವರ್ಷದಿಂದ ನೋಡ್ತಾ ಇದ್ದಾರೆ. ನಮಗೂ ಕೂಡ ಅವರೆಲ್ಲರನ್ನು ನೋಡಿದ್ರೆ ಅಪ್ಪಾಜಿಯವ್ರು ನೋಡೋದಂತೆ ಭಾವನೆ ಬರುತ್ತೆ. ಯಾಕಂದ್ರೆ ಎಲ್ಲ ಅವರ ಒಂದು ಅಂಶ ಅವರ ಮಾತುಗಳಲ್ಲಿ ನಾವು ಹೇಳ್ತೀವಲ್ಲ, we are the summation of our friends ಅಂತ ಹೇಳ್ತೀವಿ. ನಾವು ಯಾವ ಗೆಳೆಯರ ಜೊತೆಗೆ ಸಮಯ ಕಳೀತೀವಲ್ಲ, ಯಾವ ಒಂದು ಗ್ರೂಪ್ಸ್ನಲ್ಲಿ ನಾವಿರ್ತೀವಿ, ಅವರ ಒಂದು ಛಾಪು, ಅವರ ನೆರಳು ನಮ್ಮ ಮೇಲೆ ಬೀಳುತ್ತೆ ಅಂತ. ಸಜ್ಜನರ ಸಂಘ ಯಾವಾಗಲೂ ಇಟ್ಕೋಬೇಕು ನಾವು ಅಂತ. ಸೊ ಅಪ್ಪಾಜಿಯವರ ಎಲ್ಲ ಒಡನಾಡಿಗಳನ್ನ ನೋಡಿದಾಗ ನಾವೆಲ್ಲ ಕುಟುಂಬದವರಿಗೆ ಅದೇ ಅನಿಸುತ್ತೆ. ಸಣ್ಣ ವಿಷಯ ಹೇಳ್ತೀನಿ, ಒಬ್ಬ ಪ್ರೀತಿಯ ಅಜ್ಜ ಮೊಮ್ಮಗರಿಗೆ ಯಾವ ರೀತಿ ಇರಬೇಕು, ಇರಬಹುದು ಅಂತ. ಅಪ್ಪಾಜಿಯವರು ಒಮ್ಮೆ ಮೈಸೂರಿಗೆ ಹೋಗಿದ್ರು. ಅಲ್ಲಿ ಚಾಮುಂಡಿ ಬೆಟ್ಟದಲ್ಲಿ, ಆಮೇಲೆ ಮಹಾದೇವ್ ತಾತಯ್ಯ ಬಹಳ ಭಕ್ತಿಯವರಿಗೆ. ಸೊ ಅಲ್ಲಿ ಹೋದಾಗ ಅಲ್ಲಿ ಪೂಜೆ ಕಾರ್ಯಕ್ರಮ ಮುಗಿಸ್ಕೊಂಡು ಒಂದು ಫಂಕ್ಷನ್ ಇತ್ತು. ಆ ಫಂಕ್ಷನ್ ಮುಗಿಸ್ಕೊಂಡು ಅವರು ದಾವಣಗೆರೆಗೆ ಬರಬೇಕಿತ್ತು. ಸೊ ಬರಬೇಕಾದ್ರೆ ಅವ್ರು ಏನು ಮಾಡ್ತಾರೆ ಅಂದರೆ, ಕೊನೆಯ ಮೊಮ್ಮಗ ಅಂದ್ರೆ ನನ್ನ ಮೊಮ್ಮಗ, 17ನೇ ಮೊಮ್ಮಗ ರೀ ಸ್ವಾಮೀಜಿ. 17 ಜನ ಮೊಮ್ಮಕ್ಕಳಿದ್ದಾರೆ ಅಪ್ಪಾಜಿಯವರಿಗೆ. ಸೊ ಶಿವ ಅವನಿಗೆ ಚಿಕ್ಕವನಿದ್ದಾಗ ಅಲ್ಲಿ ಬೆಂಗಳೂರು ಮಾಲ್ನಲ್ಲಿ ಡೋನಟ್ ಅಂತ ಸಿಗುತ್ತೆ. ಡೋನಟ್ ಒಂಥರ ಇದು ಉದ್ದಿನ ವಡ ಥರ ಇರುತ್ತೆ, ಸಿಹಿಯಾಗಿರುತ್ತೆ ಅದು. ಸೊ ಆ ಡೋನಟ್ ಅಂದ್ರೆ ಅವನಿಗೆ ಭಾಳ ಇಷ್ಟ ಇತ್ತು. ಸೊ ಅಪ್ಪಾಜಿಯವರು ಯಾವಾಗಲೂ ಬೆಂಗಳೂರಿಂದ ಬರುವಾಗ ತಗೊಂಡು ಬಂದು ಕೊಡೋರು. ಅವತ್ತು ಮೈಸೂರಿನಲ್ಲಿದ್ದಾರೆ, ದಾವಣಗೆರೆಗೆ ಬರ್ಬೋದಿತ್ತು ಫ್ಲೈಟು, ಬಟ್ ಏನು ಮಾಡಿದ್ರು, ಮೈಸೂರಿಂದ ಬೆಂಗಳೂರಿನಲ್ಲಿ ಹೆಲಿಪ್ಯಾಡ್ನಲ್ಲಿ ಇಳಿಸ್ಬಿಟ್ಟು ಅಲ್ಲಿ ಗನ್ಮ್ಯಾನಿಗೆ ನೀನು ಹೋಗಪ್ಪ ಮಾಲ್ನಲ್ಲಿ ಒಂದು ಬಾಕ್ಸ್ ನನ್ನ ಮೊಮ್ಮಗನಿಗೆ ಇದು ಸ್ವೀಟ್ ತಗೊಂಡ್ ಬಾ ಅಂತ ಅದನ್ನ ಕಲೆಕ್ಟ್ ಮಾಡಿಕೊಂಡು ತಂದು ಮೊಮ್ಮಗನ ಕರೆಸಿ ಕೊಟ್ಟರು. ಹೌದಾ? ಸೊ ಯಾರು ಅಜ್ಜ ದುಡ್ಡಿದೆ ಅಂತ ಅಲ್ಲ, ನನ್ನ ಮೊಮ್ಮಗ ನನ್ನ ಕುಟುಂಬದ ಬಗ್ಗೆ ಇರುವಂತಹ ಪ್ರೀತಿ, ಜವಾಬ್ದಾರಿ, ವಿಶ್ವಾಸ, ಇದನ್ನ ನಾವು ಮೆಚ್ಚಬೇಕಾಗಿದೆ. ಇನ್ನೊಂದು ನಾನು ಹೇಳ್ಬೇಕಾಗಿರೋದು, ಒಬ್ಬ ಸೊಸೆಯಾಗಿ ಅಪ್ಪಾಜಿಯವರು ಎಲ್ಲ ಬೀಗರುಗಳ ಬಗ್ಗೆ ಬಹಳಷ್ಟು ಗೌರವ. ಇಲ್ಲಿ ದೊಡ್ಡಪ್ಪಾಜಿನೂ ಇದ್ದಾರೆ, ದೊಡ್ಡಪ್ಪಾಜಿನೂ ಅದನ್ನ ನೆನೆಸ್ತಾರೆ. ಅದೇ ದೊಡ್ಡಪ್ಪಾಜಿ, ಯಾಕಂದ್ರೆ 26 ವರ್ಷ ಆಗಿದೆ ನಾನು ಸೊಸೆಯಾಗಿ. ಈಗ ಎರಡನೇ ಜನ್ರೇಷನ್ ಚಿಕ್ಕ ಸೊಸೆಯಂದ್ರು ಬಂದಿದ್ದಾರೆ. ನಾವೆಲ್ಲ ಅತ್ತೆಗಳಾಗ್ತಾ ಇದ್ದೀವಿ ಈಗ. ನನ್ನ ಮಕ್ಳದಷ್ಟೇ ಮದುವೆ ಆಗಿಲ್ಲ, ಬೇರೆ ಎಲ್ಲರದು ಮದುವೆ ಆಗಿದೆ. ಸೊ ಅವರೆಲ್ಲ ಮನೆ ನೋಡೋ ಶಾಸ್ತ್ರ ಎಲ್ಲ ಬಂದಾಗ ಅಪ್ಪಾಜಿಯವರು ಎಷ್ಟೇ ಬ್ಯುಸಿ ಕಾರ್ಯಕ್ರಮ ಇದ್ರೆ ಕುತ್ಕೊಂಡು 2-2 ತಾಸು 3-3 ತಾಸು ಕಾಯೋರು. ಅಷ್ಟು ಗೌರವ. ಕೇವಲ ದುಡ್ಡಿದೆ ಅಥವಾ ಒಂದು ಪೊಸಿಷನ್ ಇದೆ ಅಂತ ಗೌರವ ಕೊಡುವಂತಹ ವ್ಯಕ್ತಿ ಅಪ್ಪಾಜಿಯವರಲ್ಲ. ಸಂಬಂಧಗಳು ಎಷ್ಟು ಮುಖ್ಯ ಅನ್ನೋದು ಅಪ್ಪಾಜಿಯವರು ಹೇಳ್ಕೊಟ್ಟಿದ್ದಾರೆ. ಅವರೆಲ್ಲ ಬರ್ತಾ ಇದ್ದಾರೆ ಅಂದರೆ ನಾನು ಇರಬೇಕು, ಅವ್ರ ಜೊತೆ ಮಾತಾಡಬೇಕು. ಅದರಲ್ಲಿ ಒಬ್ಬರು ಹಿರಿಯ ಅಜ್ಜಿ ಅದೇ ಥರ ಬಂದಿದ್ರು. ಅವ್ರು ಹೇಳಿದರು, ಅಜ್ಜರೇ ನಮ್ಮ ಮೊಮ್ಮಗಳು ನಿಮ್ಗೆ ಸೊಸೆ ಆಗ್ತಾ ಇದ್ದಾಳೆ ಅಂತ. ಅವಾಗ ಅಪ್ಪಾಜಿಯವರು ನಮ್ಮನ್ನೆಲ್ಲ ಸೊಸೆ ಅಂದ್ರೆ ನೋಡಿ ನಕ್ಕರು, ಕೇಳ್ರು ಅವ್ರನ್ನ ಹೆಂಗ್ ನೋಡ್ಕೊಳ್ತಾ ಇದ್ದೀನಿ ಅಂತ. ಸೊ ಅದಕ್ಕೆ ಇಂಥ ಅಪ್ಪಾಜಿ ಇಂಥ ಮಾವನವ್ರು ಪಡೆದಿರೋರು ನಾವೆಲ್ಲ ಸೊಸೆಂದ್ರು, ಕುಟುಂಬದ ಸದಸ್ಯರು ಯಾವಾಗಲೂ ನಮ್ಮ ಪುಣ್ಯ ಅನ್ಸುತ್ತೆ. ಯಾವ ಪೂರ್ವ ಜನ್ಮ ಅಂತ ಇದ್ರೆ ಅಥವಾ ಏನೋ ಒಂದು ಪುಣ್ಯ, ಇಂಥ ಅತ್ತೆ ಮಾವನ ಪಡ್ಕೊಂಡಿರೋದು ನಮ್ಮೆಲ್ಲ ಪುಣ್ಯ. ಸಾಕಷ್ಟು ಅವರಿಂದ ಕಲಿತೀವಿ, ಕಲಿತಾ ಇದ್ದೀವಿ. ಈಗ ಅಪ್ಪಾಜಿಯವರು ಇಲ್ಲ ಅನ್ನೋದು ಹೌದು, ಆದರೆ ಅವರ ಮೌಲ್ಯಗಳು, ಅವರ ಒಂದು ಜೀವನದ ಆದರ್ಶಗಳು ಅವೆಲ್ಲವೂ ನಮ್ಮಲ್ಲಿ ಬೇರೂರಿದೆ. 26 ವರ್ಷ ಅವ್ರ ಜೊತೆಗಿದ್ದೀವಿ ಅಂದರೆ ಎಲ್ಲೋ ನಮ್ಮೆಲ್ಲರಲ್ಲಿ ಅವರ ಒಂದು ಛಾಪ್ ಮೂಡಿದೆ, ಹೌದಾ? ಸೊ ಇಲ್ಲಿರುವಂಥ ಎಲ್ರಿಗೂ ನಾನು ಅದೇ ಹೇಳೋದು, ಕುಟುಂಬದಲ್ಲಿ ಹಿರಿಯರಿರ್ತಾರೆ, ನಿಮ್ಮ ತಂದೆ ತಾಯಿಗಳಿರ್ತಾರೆ, ಒಳ್ಳೆಯದನ್ನ ಎಲ್ಲರಿಂದ ಕಲ್ತ್ಕೊಳ್ಳಿ ದಯವಿಟ್ಟು. ಒಳ್ಳೆಯದನ್ನ ಕಲಿತು ನಾವು ಸಮಾಜಮುಖಿಯಾಗಿ ನಾವೇನು ಒಬ್ಬ ಮಿನಿಸ್ಟರ್ ಆಗಬೇಕು, MP ಆಗಬೇಕು ಅಥವಾ ಇನ್ಯಾವುದೋ ಕ್ಷೇತ್ರದಲ್ಲಿ ಇರಬೇಕು ಅಂತ ಇಲ್ಲ.
ಬಂದು ಹೋಗೋರ್ನ ಒಳ್ಳೆ ಮಾತಿನಲ್ಲಿ ಮಾತಾಡ್ಸಿದ್ರೆ ಸಾಕು, ಎಷ್ಟೋ ಗೆದ್ದು ಬಿಡ್ತೀವಿ, ಹೌದಾ? ಸೊ ಅಂತ ಒಂದು ಒಳ್ಳೆ ಸುಸಂಸ್ಕೃತಿ ಮತ್ತು ಎಲ್ಲರನ್ನೂ ಸಮಾನವಾಗಿ ನೋಡುವಂತಹ ಗುಣ ಅಪ್ಪಾಜಿಯವರು. ಎಲ್ಲ ಹೇಳಿದ್ರಿ ಈಗ ದುಡ್ಡಿನ, ನಾವು ಅಪ್ಪಾಜಿಯವರಿಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ದುಡ್ಡು ಇಡ್ಬೇಕಿತ್ತು. ಬಕ್ಕಪ್ಪನ ದೇವಸ್ಥಾನಕ್ಕೆ ಇಷ್ಟು, ಲಿಂಗೇಶ್ವರ ದೇವಸ್ಥಾನಕ್ಕೆ ಇಷ್ಟು, ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ಇಷ್ಟು ಅಂತ ನೋಟ್ನ ಎಣಿಸ್ಕೊಂಡಿಡೋರು. ಒಂದು 10 ರೂಪಾಯಿ ನೋಟ್ ಜಾಸ್ತಿ ಇದ್ರೆ ಅದನ್ನ ತೆಗೆದು ವಾಪಸ್ ಇದ್ರಲ್ಲಿ ಇಡೋರು. ಸೊ ಅಪ್ಪಾಜಿಯವರಿಗೆ ಕೋಟಿಗಟ್ಟಲೆ ಆಸ್ತಿ ಮಾಡಿದ್ದಾರೆ, 10 ರೂಪಾಯಿ ಬೆಲೆನೂ ಗೊತ್ತಿದೆ ಅವ್ರಿಗೆ. ಒಂದ್ಸಲ ಬಾಪೂಜಿ ಬ್ಯಾಂಕಿಂದ 10 ರೂಪಾಯಿ ನೋಟು ಭಿಕ್ಷುಕರಿಗೆ ಕೊಡೋದು ಅಪ್ಪಾಜಿಯವ್ರಿಗೆ ರೂಢಿ. ಚೀಲಗಟ್ಲೆ ಇದು ಸೀಲ್ ಆಗಿರೋ ಕಾಯಿನ್ಸ್ ಬಂದು, ಒಂದು ಚೀಲ ನೋಡಿ ಯಾಕೋ ನನಗೆ ಕಾಯಿನ್ ಕಡಿಮೆ ಅನಿಸ್ತಾ ಇದೆ ಅಂತ 5 ಜನ ಕೆಲಸದವ್ರನ್ನ ಕರೆಸಿ ಇಡೀ ಅವ್ರ ಬೆಡ್ರೂಮ್ನಲ್ಲಿ ಎಲ್ಲ ಚೀಲಗಳನ್ನ ಓಪನ್ ಮಾಡಿಕೊಂಡು ಕಾಯಿನ್ಗಳನ್ನ ಎಣಿಸಿ ಎಣಿಸಿ ವಾಪಸ್ ಹಾಕ್ಸಿದ್ದಾರೆ, ಹೌದಾ? ಸೊ ಬೆಳಿಗ್ಗೆ ಎದ್ರೆ ಅವ್ರಿಗೆ ಜ್ವರ ಇದೆ ಇನ್ನೇನೇ ಇದ್ರು ಅಂತನೂ ವಾಪಸ್ ಹೋಗಿ ಮಲಗಿರೋದು ಅಪ್ಪಾಜಿಯವ್ರನ್ನ ನಾನು ನೋಡೇ ಇಲ್ಲ. ಹಾಳು ಹಾಸಿಗೆ ಮೇಲೆ ಎಂದೂ ವಾಪಸ್ ಹೋಗಂಗಿಲ್ಲ. ಮಧ್ಯಾಹ್ನ 5 ನಿಮಿಷ ರೆಸ್ಟ್ ತಗೋಬೇಕು ನಾನು ಅಂತ ಅದನ್ನು ನೋಡಿಲ್ಲ. ರಾಜಣ್ಣರು ವೀರಣ್ಣರು ಎಲ್ಲರಿಗೂ ಗೊತ್ತಿದೆ, ಜ್ವರ ಐತಿ ಒಂದು ಅರ್ಧ ಗಂಟೆ ಮಲ್ಕೊಳ್ರಿ ರೆಸ್ಟ್ ತಗೊಳ್ರಿ ಅಂದ್ರೆ ಕೊನೆ ತನಕನೂ, ಕೊನೆ 1.5 ತಿಂಗಳು ಅಷ್ಟೇ ಮಲಗಿರ್ಬೇಕು. ಈಗ 2 ವರ್ಷ ಅಷ್ಟೇ ನಾವು ಅಪ್ಪಾಜಿಯವ್ರನ್ನ ಆ ರೀತಿ ನೋಡಿರೋದು. ಅದಕ್ಕೂ ಮುಂಚೆ ಎಂದೂ ಕೂಡ ಬೆಳಿಗ್ಗೆ ಎದ್ರು ಅಂದ್ರೆ ಅವರ ದಿನಚರಿ ಎದ್ದು ಪುಸ್ತಕ ಓದೋದು, ದೇವ್ರ ನಾಮ ಓದೋದು, ಅವ್ರ ರೂಮ್ನಲ್ಲಿ ಬೆಡ್ರೂಮ್ನಲ್ಲಿ ಡ್ರೆಸ್ಸಿಂಗ್ ಟೇಬಲ್ನಲ್ಲಿ 5 ದೇವ್ರಿದಾವೆ ಅಂದ್ರೆ 5 ದೇವ್ರಿಗೂ ನಮಸ್ಕಾರ ಮಾಡಬೇಕು. ಬೆಡ್ ಪಕ್ಕ ಟೇಬಲ್ ಮೇಲೆ ಒಂದು 10 ಫೋಟೋ ಇದಾವೆ, ಪ್ರತಿಯೊಂದು ಫೋಟೋಕ್ಕೂ ನಮಸ್ಕಾರ ಮಾಡೋದು. ಬೆಡ್ರೂಮ್ನಲ್ಲಿ ಒಂದು ಟೇಬಲ್ ಬುದಿ, ಅಲ್ಲಿರೋ ದೇವ್ರ ಪುಸ್ತಕ ನಮಸ್ಕಾರ ಮಾಡಬೇಕು. ಮತ್ತೆ ಹೊರಗಡೆ ಜನ ಕುತ್ಕೊಂಡು ಮಾತಾಡಿಸ್ತಾರಲ್ಲ, ಆ ಟೇಬಲ್ ಮೇಲೆ 20 ಪುಸ್ತಕ ಇದಾವೆ, ಪ್ರತಿಯೊಂದು ನಮಸ್ಕಾರ ಮಾಡೋದು. ಅಲ್ಲಿಂದ ದೇವ್ರ ಮನೆಗೆ ಬರೋದು. ದೇವ್ರ ಮನೆಗೆ ಬಂದ್ಮೇಲೆ ಅಲ್ಲಿ ಪತ್ರಿ ಏರ್ಸು, ಬಿಳಿ ಹೂವು. MBA ಕಾಲೇಜ್ನಲ್ಲಿ ಒಂದು ತೋಟನೇ ಬೆಳೆಸಿದ್ರು, ಬಿಳಿ ಹೂವು ಅವ್ರಿಗೆ ಬಹಳ ಇಷ್ಟ ಆಗೋದು. ಪ್ರತಿಯೊಂದು ಫೋಟೋಗೂ ಎಣಿಸಿ ಎಣಿಸಿ ಹೂ ಮುಡಿಸ್ಬೇಕು, ದೇವ್ರಿಗೆ ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡಬೇಕು, ಇಷ್ಟು ಜಪ ಮಾಡಬೇಕು ಅನ್ನೋ ಒಂದು ಶಿಸ್ತು ಅವರು ಕಳ್ಕೊಂಡಿದ್ರು. ತಾಳ್ಮೆ ಬಹಳಷ್ಟಿತ್ತು. ಅದು ಎಲ್ಲೋ ನಾವು ಈಗಿನ ಏಜ್ನಲ್ಲಿ ಹೇಳ್ತೀವಲ್ಲ, ಒಂದು ಸ್ವಲ್ಪ ಯೋಗ ಮಾಡ್ರಿ, ಮೆಡಿಟೇಷನ್ ಮಾಡ್ರಿ, ಧ್ಯಾನ ಮಾಡ್ರಿ ಅಂತ ಅಪ್ಪಾಜಿಯವರ ದಿನಚರಿಯನ್ನೇ ಅದನ್ನ ಒಳಗೊಂಡಿಸ್ಕಿಟ್ರು. ಅಷ್ಟು ಈಸಿಯಾಗಿ ಅವ್ರಿಗೆ ಅವರ ದಿನಚರಿಯಲ್ಲೇ ಅದನ್ನೆಲ್ಲನೂ ಮಾಡ್ಕೊಂಡು ಬರ್ತಾ ಇದ್ರು. ಎಷ್ಟೇ ಅಗರ್ಭ ಶ್ರೀಮಂತರಿದ್ರು ಊಟ ಮಾಡೋದಷ್ಟೇ, ಹೌದಾ?
ಇಷ್ಟು ಸ್ವೀಟು, ಒಂದು ರೊಟ್ಟಿ, ಜೋಳದ ಮುದ್ದೆ, ಮುಳುಗಾಯಿ ಚಟ್ನಿ ಅಷ್ಟಿಟ್ಬಿಟ್ರೆ ಸಾಕು ರೀ. ಸೊ ಇದೇ ಅವರ ಆರೋಗ್ಯದ ಗುಟ್ಟು. ಮನೆಯಲ್ಲಿ ಏನು, ಮನಸ್ಸಿನಲ್ಲಿ ಏನು ದ್ವೇಷ ಇಟ್ಕೊಳ್ತಿರ್ಲಿಲ್ಲ. ಅಜಾತ ಶತ್ರು ಅಂತ ದೊಡ್ಡ ದೊಡ್ಡ ಬಿರುದು ಹೇಳ್ತಾರೆ. ಆಲದ ಮರದ ಹಾಗಿದ್ದಾರೆ, ಅಜಾತ ಶತ್ರು ಅವರು, ಕೊಡುಗೈ ದಾನಿ ಅವರು, ದಾನ ಚಿಂತಾಮಣಿ. ಯಾಕೆ ಈ ಬಿರುದುಗಳು ಹೇಳ್ತಾರೆ ಅಂದ್ರೆ, ಒಂದೊಂದೇ ಎಳೆ ಎಳೆಯಾಗಿ ಅಪ್ಪಾಜಿಯವರ ಬದುಕನ್ನ ನಾವು ನೋಡಿದಾಗ ನಮಗೆ ಗೊತ್ತಾಗುತ್ತೆ ಅಪ್ಪಾಜಿಯವರ ಬದುಕು ಯಾವ ರೀತಿ ಇತ್ತು ಅಂತ. ಈ ರೀತಿ ಕಾರ್ಯಕ್ರಮವನ್ನ ಪ್ರತಿಯೊಂದು ಕ್ಷೇತ್ರದಲ್ಲಿ ಆಯೋಜಿಸ್ತಾ ಇದ್ದಾರೆ. ನಾನು MP ಆಗಿ ದೆಹಲಿನಲ್ಲಿ ಹೋದಾಗ ಬುದ್ಧಿ ಅವ್ರ ಜೊತೆ ಕೆಲಸ ಮಾಡಿರುವಂತಹ, ಅವ್ರ ಪೀರಿಯಡ್ನಲ್ಲಿ MP ಆಗಿರೋರು ಇಬ್ರು ಮೂವರಿದ್ದಾರೆ. ಅವರೆಲ್ಲ ಬಂದು ಮಾತಾಡಿದ್ರು. "Are you Shivashankarappaji's daughter in law?" "Yes sir" ಅಂದ್ರೆ, "I was his contemporary MP" ಅಂತ ಹೇಳಿದ್ರು. ಕೇರಳದವರು, ಆಂಧ್ರದವರು. ಸೊ ಎಲ್ಲರ ಅಪ್ಪಾಜಿಯವ್ರನ್ನ ನೆನೆಸಿದ್ರು. ಈಗ ಹೆಲ್ತ್ ಕಮಿಟಿ ಮೀಟಿಂಗಿಗೆ ಹೋದಾಗ ಒಳ್ಳೊಳ್ಳೆ ಪೊಸಿಷನ್ ಅಲ್ಲಿ ಬೇರೆ ಬೇರೆ ಸ್ಟೇಟ್ನಲ್ಲೂ ಇದ್ದಾರೆ ಬುದ್ಧಿ, ಆರೋಗ್ಯ ಇಲಾಖೆನಲ್ಲಿ. ನಮ್ದೆಲ್ಲ ಮೀಟಿಂಗ್ ಆಗುತ್ತಲ್ಲ, ಮೀಟಿಂಗ್ ಆದ್ಮೇಲೆ ಅವ್ರು ಬಂದು ಎಕ್ಸ್ಪ್ರೆಸ್ ಮಾಡ್ತಾರೆ, ನಾವು JJM ಕಾಲೇಜ್ನಲ್ಲೇ ಓದಿರೋರು, ಶಿವಶಂಕರಪ್ಪಾಜಿಯವರ ನಾವು ಬಹಳ ಗೌರವ ಇದೆ ಅವ್ರ ಬಗ್ಗೆ, ನೀವಂತವ್ರ ಸೊಸೆ ಇದ್ದೀರಲ್ಲ, ನಮಗೆ ಬಹಳ ಸಂತೋಷ ಆಯಿತು, ಅವ್ರನ್ನೇ ಕಂಡಷ್ಟು ಸಂತೋಷ ಆಗಿದೆ ನಿಮ್ಮನ್ನು ಮಾತಾಡ್ಸಿರೋದು ಅಂತ ಹೇಳ್ತಾರೆ. ಸೊ ಇವೆಲ್ಲವನ್ನು ಕೇಳಿದಾಗ ಎಷ್ಟು ಪುಣ್ಯ ಮಾಡಿದ್ದೀವಿ, ಇಂಥ ಶಾಮನೂರ್ ಕುಟುಂಬದ ಸೊಸೆಯಾಗಿ, ಇಂಥ ದಾವಣಗೆರೆಯಲ್ಲಿ ಹುಟ್ಟಿ, ಅಪ್ಪಾಜಿಯವರ ಸಮಕಾಲೀನರಾಗಿ ನಾವೆಲ್ಲರೂ ಅವರನ್ನ ಇಷ್ಟ ಹತ್ತಿರದಲ್ಲಿ ನೋಡಿ, ಅವರನ್ನ ಕಲ್ತು, ಅವರಿಂದ ಕಲ್ತಿರೋದು. ಆಮೇಲೆ ಮುಂದೆ ಈಗ ನೆಕ್ಸ್ಟ್ ಏನು ಅಂತ ಮುಂದಿನ ಜವಾಬ್ದಾರಿ, ಅಪ್ಪಾಜಿಯವರು ಯಾವ ರೀತಿ ಜೀವನ ನಡೆಸಿದ್ರು, ಬದುಕಿದ್ರು, ಅದು ನಮ್ಮ ಎಲ್ಲರಿಗೂ ಜವಾಬ್ದಾರಿ ಆಗಿದೆ. ಕೇವಲ ಶಾಮನೂರ್ ಕುಟುಂಬದ ಜವಾಬ್ದಾರಿ ಅಲ್ಲ, ಅವ್ರ ಜೊತೆಗಿರೋರು ಎಲ್ಲರೂ ಕೂಡ ಅವರವರ ಒಂದು ರೀಚ್ನಲ್ಲಿ, ಕ್ಷೇತ್ರದಲ್ಲಿ ಅಪ್ಪಾಜಿಯವರ ಜವಾಬ್ದಾರಿಯನ್ನ ಮುಂದುವರಿಸ್ಕೊಂಡು ಹೋಗ್ಬೇಕಾಗಿದೆ. ಅದನ್ನೆಲ್ಲರೂ ನಾವು ಮಾಡ್ತೀವಿ ಅಂತ ಹೇಳಿ ಮತ್ತೊಮ್ಮೆ ಈ ನುಡಿನಮನ ಕಾರ್ಯಕ್ರಮವನ್ನ ಆಯೋಜಿಸಿದಂತಹ ಕಲ್ಪನಹಳ್ಳಿ ಕ್ಷೇತ್ರದಲ್ಲಿ 32 ಹಳ್ಳಿಗಳು ಒಳಗೊಂಡು ಒಳ್ಳೆ ಕಾರ್ಯಕ್ರಮ ಆಯೋಜಿಸಿದ್ದೀರಾ. ಶಾಮನೂರ್ ಕುಟುಂಬದ ಪರವಾಗಿ ಎಲ್ರಿಗೂ ಧನ್ಯವಾದಗಳನ್ನ ಹೇಳಿ, ಅಪ್ಪಾಜಿಯವರ ಹಾಕಿಕೊಟ್ಟಂತಹ ಆದರ್ಶಗಳನ್ನ ನಮ್ಮ ಪ್ರತಿ ದಿನ ನಾವು ಅಳವಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಎಲ್ರಿಗೂ ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ.